ಸೆಲ್ಫ್ ಡಿಫೆನ್ಸ್ ಎಂದಾಕ್ಷಣ ನಮಗೆ ನೆನಪಾಗೋದೇ ಕರಾಟೆ. ಕರಾಟೆಯು ಸ್ವಯಂ ರಕ್ಷಣೆಯ ಒಂದು ಅತ್ಯುತ್ತಮವಾದ ಅಸ್ತ್ರ. ಇಂಥ ಒಂದು ಕೌಶಲ್ಯದಲ್ಲಿ ತಮಗೆ ತರಬೇತಿಯನ್ನು ಪಡ್ಕೊಂಡು ಎಲ್ಲ ಕಾಂಪಿಟೇಷನಲ್ಲೂ ಭಾಗವಹಿಸಿ ಅದನ್ನು ಗೆದ್ದು ಇವತ್ತು ನಮ್ಮ ಭಾರತ ದೇಶವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದನ್ನು ಪ್ರತಿನಿಧಿಸೋದು ಇದು ಯಾವುದೇ ರೀತಿಯಾದ ಒಂದು ಸಾಮಾನ್ಯ ವಿಚಾರವೇ ಅಲ್ಲ. ನಮಸ್ಕಾರ ಹಾಸನ, ನೀವು ನೋಡ್ತಾ ಇದ್ದೀರಾ Hassan News. ನಾನು ನಿಮ್ಮ ಸಿಮ್ರನ್ ಮರಿಯಾ ಡಿಸೋಜಾ. ಇವತ್ತು ನಮ್ಮೊಟ್ಟಿಗಿದ್ದಾರೆ ಮೊಹಮ್ಮದ್ ಸುಜೈನ್ ರವರು. ಇವರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸೆಲೆಕ್ಟ್ ಆಗಿರುವಂಥ 9 ಮಂದಿಯಲ್ಲಿ ಇವರೂ ಕೂಡ ಒಬ್ಬರು. ಇವರು ನಮ್ಮ ಹಾಸನ ಜಿಲ್ಲೆಯವರು ಅನ್ನೋದು ನಮಗೆ ಬಹಳ ಒಂದು ಹೆಮ್ಮೆಯ ವಿಚಾರ. ಇವರು ಮಲೇಷ್ಯಾದಲ್ಲಿ ನಡೆಯುವಂಥ ಈ ಕಾಂಪಿಟೇಷನಲ್ಲಿ ಇವರು ಭಾಗವಹಿಸ್ತಾ ಇದ್ದಾರೆ. ಮೊಟ್ಟ ಮೊದಲನೇದಾಗಿ ಮೊಹಮ್ಮದ್ ಸುಜೈನ್ ರವರೇ, ನಮಸ್ಕಾರ.
ನಮಸ್ಕಾರ.
ಕಂಗ್ರ್ಯಾಚುಲೇಷನ್ಸ್, ನೀವು ಈ ಕಾಂಪಿಟೇಷನ್ಗೆ ಸೆಲೆಕ್ಟ್ ಆಗಿದ್ದಕ್ಕೆ.
Thanks.
Okay, so ಈಗ ನಿಮಗೆ ಕರಾಟೆ ಬಗ್ಗೆ ಏನು ಅನ್ಸುತ್ತೆ? ಅಂದರೆ ನಿಮಗೆ ಹೇಗೆ ಇಂಟ್ರೆಸ್ಟ್ ಸ್ಟಾರ್ಟ್ ಆಯಿತು ಈ ಕರಾಟೆಗೆ ಹೋಗೋದಕ್ಕೆ?
ಫಸ್ಟ್ ನನ್ನ ಹೆಸರು ಮೊಹಮ್ಮದ್ ಸುಜೈನ್. ನಾನು ಹೋಲಿಮೌಂಟ್ ಶಾಲೆಯಲ್ಲಿ ಓದುತ್ತಿದ್ದೀನಿ. ನಾನು ಕರಾಟೆಗೆ ಸ್ಕೂಲಲ್ಲಿ ಜಾಯ್ನ್ ಆಗಿದ್ದು.
ಓಕೆ.
ಆಮೇಲೆ ಅಲ್ಲಿಂದ ನನಗೆ ಇಂಟ್ರೆಸ್ಟ್ ಬಂದು ನಾನು ಆರಿಫ್ ಸರ್ ಕ್ಲಾಸ್ ಜಾಯಿನ್ ಮಾಡಿದೆ.
ಹಾಂ
ಆಮೇಲೆ ಅಲ್ಲಿಂದ ಇವೆಂಟ್ಸ್ ಆಡಿ ಗೆದ್ಕೊಂಡು ಹೋಗಿ ಮತ್ತೆ ಇಂಟ್ರೆಸ್ಟ್ ಬಂದು ಈಗ ನಾನು ಇಂಟರ್ನ್ಯಾಷನಲ್ಸ್ ಅಟೆಂಡ್ ಮಾಡೋಕೆ ಹೋಗ್ತಿದ್ದೀನಿ.
ಹಾಂ Okay.
So first of all, I thanks Arif sir to encourage and support me.
ಹಾಂ. So like Arif sir is your encouragement and he has supported you to, like he has brought you here.
Yes ma'am.
So like fine. So what is the certificate? ಇದು ಯಾವ ಸರ್ಟಿಫಿಕೇಟ್ ನೀವು ಇಟ್ಕೊಂಡಿರೋದು ಕೈಯಲ್ಲಿ?
ಇದು ಬ್ಲ್ಯಾಕ್ ಬೆಲ್ಟ್ ಸರ್ಟಿಫಿಕೇಟ್.
ಅಚ್ಚಾ.
ಲಾಸ್ಟ್ ಇಯರ್ ನಂದು ಗ್ರ್ಯಾಂಡ್ ಮಾಸ್ಟರ್ ಶಿವಮೊಗ್ಗಗೆ ಬಂದಾಗ ಅವ್ರ ಜೊತೆ ಬ್ಲ್ಯಾಕ್ ಬೆಲ್ಟ್ ಮಾಡಿದ್ದು.
ಹ್ಞೂ. ಓಕೆ.
ಅವ್ರ ಮುಂದೆ ಪ್ರಾಕ್ಟೀಸ್ ಮಾಡಿ ಮತ್ತು ಅವ್ರ ಜೊತೆ ಇದ್ದಿದ್ದ ಎಕ್ಸ್ಪೀರಿಯನ್ಸ್, ಫೈಟ್ ಎಕ್ಸ್ಪೀರಿಯನ್ಸ್, ಕಥಾ ಎಕ್ಸ್ಪೀರಿಯನ್ಸ್ ಎಲ್ಲ ಚೆನ್ನಾಗಿತ್ತು.
ಹಾಂ.
So last year black belt ಆಗಿದ್ದು.
Last day. So ಎಷ್ಟು ವರ್ಷದಿಂದ ನೀವು ಕರಾಟೆಯನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ?
ಸೊ ನಾನು ಲಾಸ್ಟ್ 4-5 ಇಯರ್ಸಿಂದ ಕರಾಟೆ ಪ್ರಾಕ್ಟೀಸ್ ಮಾಡ್ತಿದ್ದೀನಿ.
ಓಕೆ. ಸೊ ಈ ಕರಾಟೆಗೆ ನಿಮಗೆ ಹೋಗೋದಕ್ಕೆ ನಿಮ್ಮ ಪೇರೆಂಟ್ಸ್ ಕೂಡ ಎಷ್ಟು ಸಪೋರ್ಟ್ ಮಾಡ್ತಾರೆ? ತುಂಬ ಸಪೋರ್ಟ್ ಮಾಡ್ತಾರೆ, ಎಂಕರೇಜಿಂಗ್ ಆಗಿರ್ತಾರಾ?
ಯಾ, ಜಾಸ್ತಿ ಅಂದರೆ ನಮ್ಮಮ್ಮ ಸಪೋರ್ಟ್ ಮಾಡ್ತಾರೆ, ಫಾದರು ಮಾಡ್ತಾರೆ, ಬಟ್ ಜಾಸ್ತಿ ನನಗೆ ಅಮ್ಮನೇ ಸಪೋರ್ಟ್ ಮಾಡೋದು.
ಓಕೆ. ಹಾಂ. ಅಮ್ಮ ತುಂಬ ಸಪೋರ್ಟ್ ಮಾಡ್ತಾರೆ. ನಿಮ್ಮ ಮನೇಲಿ ಬೇರೆ ಯಾರಾದರೂ ಇದ್ದಾರಾ ಕರಾಟೆಯಲ್ಲಿ ಅಥವಾ ನೀವೇ ಒಬ್ಬರೇ?
ಯಾ, ಸಿಸ್ಟರ್ ಇದ್ದಾರೆ.
ನಿಮ್ಮ ಅಕ್ಕರು ಕೂಡ ಮಾಡ್ತಾ ಇದ್ದಾರಾ? Okay, fine. So ನಮ್ಮೊಟ್ಟಿಗಿದ್ದಾರೆ ಶ್ರೀಯುತ ಆರಿಫ್ ರವರು. ಇವರು ನಮ್ಮ ಮೊಹಮ್ಮದ್ ಹುಸೇನ್ ರವರ ಕೋಚ್. ಸರ್, ನಿಮಗೆ ಹೇಗೆ ಅನ್ನಿಸ್ತಾ ಇದೆ ನಿಮ್ಮ ಸ್ಟೂಡೆಂಟ್ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗಿ ಕಾಂಪೀಟ್ ಮಾಡ್ತಾ ಇದ್ದಾರೆ, ನಮ್ಮ ಭಾರತವನ್ನು ಅವ್ರು ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ನಿಮ್ಮ ಮಾತು?
ಎಲ್ಲರಿಗೂ ನಮಸ್ಕಾರ. ಸೊ ಇದೊಂದು ಒಳ್ಳೆ ಆಪರ್ಚುನಿಟಿ ಅನಿಸುತ್ತೆ ನನಗೆ. 7 ಇಯರ್ಸ್ ಬ್ಯಾಕ್ ಸೊ ಇದೇ ಥರ ನಂದು ಒಂದು ಚಾಂಪಿಯನ್ಶಿಪ್ ಇತ್ತು ಶ್ರೀಲಂಕಾದಲ್ಲಿ. ಸೊ ಅದರಲ್ಲಿ ಇಂಡಿಯಾ, ಶ್ರೀಲಂಕಾ, ನೇಪಾಳ, ಪಾಕಿಸ್ತಾನ ಇಲ್ಲಿಂದ ಎಲ್ಲ ಹೋಗಿದ್ವಿ ನಾವು. ಸೊ ಆ ಟೈಮಲ್ಲಿ ನನ್ನ ನೇಮ್ ಬಂದಿತ್ತು ಫಸ್ಟಾಗಿ. ಈಗ ನಮ್ಮ ಸ್ಟೂಡೆಂಟ್ ನೇಮ್ ಬಂದಿದೆ ಅಂದರೆ ಸೊ ಅದು ನಮ್ಮ ಹಾಸನಕ್ಕೆ ಒಂದು ಖುಷಿಯ ಮಾತದು. ಸೊ ಇವಾಗ ನಾನು ಫಸ್ಟ್ ಆಫ್ ಆಲ್ ಆಗಿ ನಮ್ಮ Hassan News ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದವನ್ನು ತಿಳಿಸ್ತಾ ಇದ್ದೀನಿ. ಬಟ್ ನೋಡಿ, ಆರಿಫು, ಸುಜೈನು ಅಷ್ಟೇ ಅಲ್ಲ, ಇಡೀ ಹಾಸನದಲ್ಲಿ ತುಂಬ ಮಕ್ಕಳಿದ್ದಾರೆ, ಎಲ್ಲ ಶಾಲೆಗಳಲ್ಲಿ ಮಕ್ಕಳಿದ್ದಾರೆ. ಬಟ್ ಕರಾಟೆ ಸ್ಪೋರ್ಟ್ಸ್, ಈ ಸ್ಪೋರ್ಟ್ಸ್ ಕೋಟಾದಲ್ಲಿ ಮೊನ್ನೆ ಮೊನ್ನೆ ಕರ್ನಾಟಕ ಸರ್ಕಾರದಿಂದಾನೇ 35 ಲಕ್ಷ ಇದು ಕೊಟ್ಟಿದ್ದಾರೆ, ಸ್ಕಾಲರ್ಶಿಪ್ ಕೊಟ್ಟಿದ್ದಾರೆ ಮಕ್ಕಳಿಗೆ. ಸೊ ಇದೆಲ್ಲ ಯೂಸ್ ಮಾಡ್ಕೋಬೇಕು ಸ್ಟೂಡೆಂಟ್ಸ್. ಶಾಲೆಯಲ್ಲೂ ಇರುತ್ತೆ, ಚೆನ್ನಾಗಿ ಮಾರ್ಕ್ಸ್ ತೊಗೊಂಡವ್ರಿಗೂ ಸ್ಕಾಲರ್ಶಿಪ್ ಇರುತ್ತೆ, ಸ್ಪೋರ್ಟ್ಸಲ್ಲೂ ಇರುತ್ತೆ. ಬಟ್ ಸ್ಪೋರ್ಟ್ಸಲ್ಲಿ ಬಂದು ನುಗ್ಗಿದ್ರೆ ಮಾತ್ರ ಗೊತ್ತಾಗೋದು. ಒಂದು ಒಳ್ಳೆ ಸರ್ರಿಗೆ, ಒಂದು ಒಳ್ಳೆ ಕೋಚಿಗೆ ಇಟ್ಕೊಂಡು ಮುಂದೆ ನೀವು ಹೋದರೆ ನಿಮ್ಮ ಲೈಫ್ 100% ಸಕ್ಸಸ್ಫುಲ್ ಆಗುತ್ತೆ. ಯಾವ ಥರ ಶಾಲೆಯಲ್ಲಿ ಸಿಲೆಬಸ್ ಇರುತ್ತೆ ಅದೇ ಥರ ಕರಾಟೆಯಲ್ಲೂ ಸಿಲೆಬಸ್ ಇರೋದು. ಸೊ ಹಾಗಾಗಿ ಆ ಸಿಲೆಬಸ್ ಏನು ನಾವು ಮುಗಿಸ್ಕೊಂಡು ಬರ್ತೀವಿ ಅಲ್ಲಿ ತನಕ ಬ್ಲ್ಯಾಕ್ ಬೆಲ್ಟ್ ಆಗಕ್ಕೆ 5 ಇಯರ್ಸ್ ಬೇಕಾಗುತ್ತೆ. ಆ 5 ಇಯರ್ಸ್ ತನಕ ಅವ್ರ ಜರ್ನಿ ಏನು, ಅವ್ರ ಕಷ್ಟ ಏನು ಅವ್ರಿಗೆ ಗೊತ್ತಿರೋದು. ಸೊ ಹಾಗಾಗಿ ನಾನೇನು ಹೇಳ್ತಾ ಇದ್ದೀನಿ, ಇಡೀ ಹಾಸನದಲ್ಲಿ ತುಂಬ ಮಕ್ಕಳಿದ್ದಾರೆ, ಮಕ್ಳಿಗೆ ಸಪೋರ್ಟ್ ಮಾಡಿ. ಈಗ May 1ರಿಂದ 3ನೇ ತಾರೀಕು ತನಕ ಮಲೇಷ್ಯಾದಲ್ಲಿ ಇಂಟರ್ನ್ಯಾಷನಲ್ ಕರಾಟೆ ಚಾಂಪಿಯನ್ಶಿಪ್ ನಡೀತಾ ಇದೆ. ಸೊ ಸುಜೈನ್ ಅವರು ಸೆಲೆಕ್ಟ್ ಆಗಿದ್ದಾರೆ. ಸೊ ನಾವು ನಾಡಿದ್ದು ಹೊರಡ್ತೀವಿ ಇಲ್ಲಿಂದ. ಸೊ ಇಡೀ ನಮ್ಮ ಹಾಸನ ಜನತೆಗೆ ಒಂದೇ ಮಾತು ಹೇಳೋಕ್ಕೆ ಇಷ್ಟಪಡೋದು, ಸೊ ಎಲ್ಲರೂ ಸಪೋರ್ಟ್ ಮಾಡಿ, ಪ್ರೇಯರ್ ಮಾಡಿ, ಅವರು ಅವ್ರ ಮ್ಯಾಚ್ ಗೆಲ್ಲಬೇಕು. ಸೊ ಆ ಥರ ಒಂದು ಸಪೋರ್ಟ್ ಮಾಡಿ. ಪ್ರಾಕ್ಟೀಸ್ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ, ಇನ್ನೂ ಮಾಡ್ತಿದ್ದಾರೆ. ಕಿಟ್ ಎಲ್ಲ ಇಲ್ಲೇ ತೊಗೊಂಡು ಬಿಟ್ಟಿದ್ದಾರೆ ಅವರು. ಇಷ್ಟು ಚಿಕ್ಕ ಮನೆಯಲ್ಲೂ ಪ್ರಾಕ್ಟೀಸ್ ಮಾಡ್ತಾರೆ ಅವರು, ಸಂಜೆ ಮಧ್ಯಾಹ್ನ ಯಾವ ಟೈಮಲ್ಲಿ ಮತ್ತು ಕ್ಲಾಸ್ ಟೈಮಲ್ಲೂ ಬಂದು ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಸೊ ಇದೊಂದು ಹೇಳ್ತಾ ನಾನು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಹೋ ಕರಾಟೆ.
ಅಸ್ಸಲಾಮು ಅಲೈಕುಮ್, ಎಲ್ರಿಗೂ ನಮಸ್ಕಾರ. May 1 ಮಲೇಷ್ಯಾದ ಕ್ವಾಲಾಲಂಪುರಲ್ಲಿ ನಡೆಯುತ್ತಿರುವ ಕರಾಟೆ ಇಂಟರ್ನ್ಯಾಷನಲ್ ಚಾಂಪಿಯನ್ಶಿಪ್ಪಲ್ಲಿ ಸುಮಾರು ಇಂಡಿಯಾದಿಂದ 30 ಮಕ್ಕಳು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಇಂಡಿಯಾನ 30 ಮಕ್ಕಳು ರಿಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಅದರಲ್ಲಿ 9 ಜನ ನಮ್ಮ ಕರ್ನಾಟಕದಿಂದ ರಿಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಹಾಸನದಿಂದ ನನ್ನ ಮಗ ಮೊಹಮ್ಮದ್ ಸುಜೈನ್ ಸೆಲೆಕ್ಟ್ ಆಗಿರೋದು ನನಗೆ ತುಂಬ ಹೆಮ್ಮೆ ಹಾಗೂ ತುಂಬ ಖುಷಿ ತಂದುಕೊಟ್ಟಿದೆ. ಎಲ್ಲರಿಗಿಂತ ಫಸ್ಟ್ ನಾನು ಹಾಸನ್ ಕರಾಟೆ ಜಿಲ್ಲಾ ಅಸೋಸಿಯೇಷನ್ ಮೊಹಮ್ಮದ್ ಸೆನ್ಸೆ ಆರಿಫ್ ಸರ್ನ ತುಂಬ ತುಂಬ ತುಂಬಾ thanks ಹೇಳೋಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದರೆ ಇವತ್ತು only karate boy Suzain district level karate player ಆಗಿದ್ದ ನನ್ನ ಮಗನ ಇಂಟರ್ನ್ಯಾಷನಲ್ ಕರಾಟೆ ಪ್ಲೇಯರನ್ನಾಗಿ ಅವ್ರು ಮಾಡಿದ್ದಾರೆ. ಸರ್, ತುಂಬ ತುಂಬ ತುಂಬಾ thanks.
ಅಸ್ಸಲಾಮು ಅಲೈಕುಮ್, ನಮಸ್ಕಾರ. ನನ್ನ ಹೆಸರು ಗುಲ್ಜಾರ್ ಅಹಮದ್. ನಾನು ಒಂದು ಬೈಕ್ ಮೆಕ್ಯಾನಿಕ್ಕು. ನನ್ನ ಮಗ ಇವತ್ತು ಇಂಟರ್ನ್ಯಾಷನಲ್ ಲೆವೆಲಿಗೆ ಹೋಗ್ತಾ ಇದ್ದಾನೆ ಅಂದರೆ ನಮ್ಮ ಆರಿಫ್ ಸರ್ ಕಾರಣ. ಹೀಗಾಗಿ ನಾನು ತುಂಬ ಹೆಮ್ಮೆ ಪಡ್ತೀನಿ. ನಿನ್ನ ನಮ್ಮ ಮಗ ಗೆದ್ಕೊ ಬರಲಿ. ಇನ್ನೊಂದೇನೆಂದರೆ ಎಲ್ಲ ಪೇರೆಂಟ್ಸಿಗೆ ಇದೆ ಹೇಳೋದು, ಎಲ್ಲರೂ ಪೇರೆಂಟ್ಸು ಮಕ್ಕಳಿಗೆ ಸಪೋರ್ಟ್ ಮಾಡಲಿ.
ಮಕ್ಕಳಿಗೆ ಸಪೋರ್ಟ್ ಮಾಡಿ.
ಮತ್ತು ಇನ್ನೊಂದು ಏನಂದರೆ ನನ್ನ ಮಗನಿಗೆ ಇಡೀ ಹಾಸನ ಜಿಲ್ಲೆ, ಇದು ಇಡೀ ಹಾಸನ ಜಿಲ್ಲೆ ನೋಡ್ತಾಯಿದೆ. ಇದು ಸಹ ತುಂಬ thanks.
ಎಲ್ಲರಿಗೂ ನಮಸ್ಕಾರ. ನಾನು ಬ್ಲ್ಯಾಕ್ ಬೆಲ್ಟ್ ಫಸ್ಟ್ ಡಾನ್ ಮಾಡಿದ್ದೀನಿ. ನಮ್ಮ ಕ್ಲಾಸಿಂದ ಸುಜೇನ್ ಅವರು ಫಸ್ಟ್ ಟೈಮು ನಮ್ಮ ಕ್ಲಾಸಿಂದ ಸ್ಟೂಡೆಂಟ್ ಅಂದರೆ ಸುಜೇನ್ ಅವರು ಇಂಟರ್ನ್ಯಾಷ್ನಲ್ ಟೂರ್ನಮೆಂಟ್ ಆಡೋಕೆ ಹೋಗ್ತಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ, ಇಡೀ ಕರ್ನಾಟಕದಲ್ಲಿ 9 ಮೆಂಬರ್ಸ್ ಓನ್ಲಿ ಸೆಲೆಕ್ಟ್ ಆಗಿರೋದು.
ಎಲ್ಲರೂ ಪ್ರೇ ಮಾಡಿ ಮತ್ತು ಸುಜೈನ್ಗೆ ಗುಡ್ ವಿಶಸ್ ಕೊಡಿ ಅಂತ ಕೇಳ್ಕೊತೀನಿ.
Morning everyone, my name is Mahitya Seher. First of all, Mohammad Suzain is my brother. He has selected for International Karate Championship, which is held in Malaysia. He is representing India in Malaysia. He has to bring gold medal. All the best.
Suzain, ನೀವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಭಾರತ ದೇಶವನ್ನು ರೆಪ್ರೆಸೆಂಟ್ ಮಾಡ್ತಿದ್ದೀರಾ. ನಿಮಗೆ ಆಲ್ the very best. ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿ ಗೆದ್ಕೊ ಬನ್ನಿ. ನಿಮಗೆ ಕೇವಲ ನನ್ನ ಮಾತ್ರ ಅಲ್ಲ, ಇಡೀ ಹಾಸನ ಜನತೆ ಜೊತೆಗೆ ನಮ್ಮ ಇಡೀ ಭಾರತ ದೇಶದ ಎಲ್ಲರದ್ದು ನಿಮಗೆ ಸಪೋರ್ಟ್ ಇದ್ದೇ ಇರುತ್ತೆ. ನಾವೆಲ್ಲರೂ ನಿಮಗೆ ಚಿಯರ್ ಮಾಡ್ತೀವಿ. All the very best.
Thanks.
ಚೆನ್ನಾಗಿ ಆಡಿ.
Thanks.
Okay, thank you. And ಹಾಸನದ ಜನತೆ, ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ಳೋದಿಷ್ಟ, ಇವರಿಗೋಸ್ಕರ ನಿಮಗೆ ಎಷ್ಟಾಗುತ್ತೆ ಅಷ್ಟು ವಿಶೇಷನ ಇವರಿಗೆ ಕಳಿಸಿ, ಇವರಿಗೋಸ್ಕರ ನೀವು ಪ್ರಾರ್ಥಿಸಿ ಇವ್ರು ಗೆದ್ಕೊ ಬರಲಿ ಅಂತ. All the very best, Suzain.
Thanks. All the best.
All the best.